Karnataka Muslim Jamaat SYS SSF ಹಮ್ಮಿಕೊಂಡಂತಹ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಅತ್ಯಂತ ಮಾದರಿ ಯೋಗ್ಯ ರ್ಯಾಲಿಯಾಗಿದೆ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿ. ಮೀಲಾದ್ ರ್ಯಾಲಿಗಳು ಹೇಗಿರಬೇಕು ಎಂಬುದು ಅತ್ಯಂತ ಪ್ರಾಯೋಗಿಕವಾಗಿ ತೋರಿಸಿಕೊಡುವಂತಹ ರ್ಯಾಲಿಯಾಗಿದೆ ಮಂಗಳೂರಿನಲ್ಲಿ SSF ಹಮ್ಮಿಕೊಳ್ಳುತ್ತಿರುವಂತಹ ಈ ರ್ಯಾಲಿ.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1500ನೇ ಜನ್ಮದಿನಾಚರಣೆಯನ್ನು ಇಡೀ ವಿಶ್ವದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸಲ್ಪಡ್ತಾ ಇದೆ. ಅದರ ಅಂಗವಾಗಿ ಮಂಗಳೂರಲ್ಲೂ ಕೂಡ ಇವತ್ತು ಬಹಳ ದೊಡ್ಡ ಕಾರ್ಯಕ್ರಮ ನಡೆಯುತ್ತಾ ಇದೆ.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮ ಮಾಸ ಅಂತ ಹೇಳುವಂಥದ್ದು ಯಾವತ್ತೂ ಕೂಡ ಈ ಜಗತ್ತಿಗೆ ಬಹಳ ದೊಡ್ಡ ಒಂದು ಸಂಭ್ರಮ. ಈ ವರ್ಷದ ಇನ್ನೂ ಒಂದು ದೊಡ್ಡ ಮಹತ್ವ ಅಂತ ಹೇಳಿದರೆ 1500ನೇ ಜನ್ಮ ಮಾಸಾಚರಣೆ. ಹಾಗಾಗಿ ವ್ಯಾಪಕವಾಗಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ಪ್ರಕಾರ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ SYS ಈ ವರ್ಷ ನಾವು ಒಂದು ವರ್ಷ ಪೂರ್ತಿ ಕಾರ್ಯಕ್ರಮ ಮೀಲಾದ್ 1500 ಎಂಬ ಹೆಸರಿನಲ್ಲಿ the prophet of universal vision, ಜಾಗತಿಕ ಅಥವಾ ಸಾರ್ವತ್ರಿಕ ದರ್ಶನದ ಪ್ರವಾದಿ ಎನ್ನುವ ಘೋಷಣೆಯೊಂದಿಗೆ ಕಾರ್ಯಕ್ರಮಗಳನ್ನು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ. ಪ್ರವಾದಿ ಪ್ರೇಮದ ಒಂದು ಸಂದೇಶವನ್ನು ಸಾರುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಅವರು ಗರ್ಭಸ್ಥ ಶಿಶುವಾಗಿದ್ದಾಗಿನಿಂದ ಹಿಡಿದು ಅವರು ಜನ್ಮ ತಾಳಿದ ಕ್ಷಣಗಳು, ಬೆಳೆದ ಕ್ಷಣಗಳು, ಹಾಲು ಕುಡಿದ ಕ್ಷಣಗಳು, ಅದೇ ರೀತಿ ಮಕ್ಕಳಾಟಿಕೆಯ ಕಾಲದಲ್ಲಿ ಅವರ ಜೀವನ ನಡವಳಿಕೆ, ಯೌವನ ಕಾಲ, ಅದೇ ರೀತಿ ಅವರ ಹಿರಿತನದ ಕಾಲ, ಈ ಎಲ್ಲವನ್ನು ಕೂಡ ನೋಡಿದರೆ ಈ ಸಮಾಜಕ್ಕೆ ಅವರು ಜೀವನ ನಡೆಸಿಕೊಟ್ಟಂಥ ಶೈಲಿಯೇ my life is my message, ನನ್ನ ಜೀವನವೇ ನನ್ನ ಸಂದೇಶ. ಅದನ್ನು ಈ ಪ್ರಪಂಚಕ್ಕೆ ಸಾರಿದಂಥ ಒಬ್ಬ ಮಹಾನ್ ನಾಯಕರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ನಿನ್ನ ನೆರೆಹೊರೆಯವನು ಅವನು ಅನ್ಯಮತ್ಯನಾದರೂ ಅವರನ್ನು ಗೌರವಿಸಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟಿದ್ದಾರೆ. ಇಂದು ನಾವು ಸರ್ವಧರ್ಮೀಯರೊಂದಿಗೆ, ಅಂದರೆ ಹಿಂದೂವಾಗಲಿ ಕ್ರಿಸ್ತರಾಗಲಿ ಯಾವುದೇ ಧರ್ಮನೇ ಆಗಲಿ, ಸಹಬಾಳ್ವತೆಯಿಂದ, ಶಾಂತಿಯಿಂದ, ಸಮಾನತೆಯಿಂದ, ಸ್ನೇಹದಿಂದ ವರ್ತಿಸಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು 1500ಕ್ಕಿಂತ ಮುಂಚೆಯೇ ನಮಗೆ ಅದು ಕಲಿಸಿಕೊಟ್ಟಿದ್ದ ಒಂದು ಸಂದೇಶವಾಗಿದೆ. ಭಯೋತ್ಪಾದನೆಗೆ ಬೇಕಾಗಿ ಹೋರಾಡುವವನು ಅಥವಾ ಅದಕ್ಕಾಗಿ ಮಡಿಯುವವನು ಅವನು ನನ್ನ ಉಮ್ಮತ್ತಿನಲ್ಲಿ ಅಥವಾ ನನ್ನ ಸಮುದಾಯದಲ್ಲಿ ಒಳಪಟ್ಟವನಲ್ಲ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಆ ರೀತಿ ನಮಗೆ ಸಾರಿ ಹೇಳಿದ್ದಾರೆ, ಸಂದೇಶವನ್ನು ನೀಡಿದ್ದಾರೆ. ಈ ಭೂಮಿಯಲ್ಲಿರುವವರಿಗೆ ನೀವು ಎಲ್ಲರಿಗೂ ಕರುಣೆ ತೋರಿರಿ. ಯಾವನೇ ಒಬ್ಬ, ಅದು ಮನುಷ್ಯನಾಗಲಿ, ಇನ್ನಿತರ ಜೀವಿಯಾಗಲಿ, ಮೃಗವಾಗಲಿ, ಪಕ್ಷಿಯಾಗಲಿ, ಯಾವುದಾದರೂ ಕೂಡ ಯಾವುದೇ ಒಂದು ವಸ್ತುವಿನೊಂದಿಗೆ ನೀವು ಕರುಣೆಯಲ್ಲದ ರೀತಿಯಲ್ಲಿ ವರ್ತಿಸಬಾರದು. ಎಲ್ಲರೊಂದಿಗೂ ಎಲ್ಲ ಜೀವಿಗಳೊಂದಿಗೂ ಕರುಣೆ ತೋರಿರಿ ಎಂಬ ಸಂದೇಶವನ್ನು ನೀಡುವಂತಹ ಪವಿತ್ರ ಇಸ್ಲಾಂ, ಆ ಇಸ್ಲಾಮಿನ ನೇತಾರರಾದಂತಹ ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಟ್ಟಂತಹ ಆ ಸಂದೇಶವು ಅಕ್ಷರಶಃ ಪಾಲಿಸುವವನಾಗಿದ್ದಾನೆ ಯಥಾರ್ಥ ಮುಸ್ಲಿಂ.
ಪ್ರವಾದಿಯವರು ಅಂತ ಹೇಳುವಂಥದ್ದು ಕೇವಲ ಇಸ್ಲಾಮಿಗೆ ಮಾತ್ರ ಸೀಮಿತವಾದವರಲ್ಲ, ಮುಸಲ್ಮಾನರಿಗೆ ಮಾತ್ರ ಇರುವಂಥ ಸಂದೇಶಗಳೆಲ್ಲ ಅವರು ಕೊಟ್ಟಿರುವಂಥದ್ದು, ಅಥವಾ 6-7ನೇ ಶತಮಾನದ ಅರೇಬಿಯನ್ ಜಗತ್ತಿಗೆ ಸೀಮಿತವಾದಲ್ಲ, ಬದಲು ಎಲ್ಲ ಕಾಲಕ್ಕೂ ಸಾರ್ವಕಾಲಿಕ ಪ್ರಾಯೋಗಿಕವಾದಂಥ ಸಂದೇಶ ಯಾವ ಕಾಲಕ್ಕೂ ಆಗ್ತದೆ.
ಯಾವ ಜನತೆಗೂ ಆಗ್ತದೆ, ಯಾವ ಧರ್ಮದವನಿಗೂ ಆಗ್ತದೆ. ಧರ್ಮ, ರಿಲಿಜನ್, ಅದಕ್ಕೆ ಕೊಟ್ಟಂಥ ಒಂದು ಡೆಫಿನಿಷನ್, ವ್ಯಾಖ್ಯೆ ಇದೆಯಲ್ಲ, ಅದು ಬಹಳ ಸುಂದರವಾದ ವ್ಯಾಖ್ಯೆ. ಅದ್ದೀನು ಅನ್ನಸೀಹ. ಧರ್ಮ ಅಂತ ಹೇಳಿದರೆ ಒಳಿತನ್ನು ಬಯಸುವುದು, ಹಿತಭಾವನೆ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಬಯಸಬೇಕು. ಇಸ್ಲಾಂ ಅಂತ ಹೇಳಿದ್ರೆ ಏನು ಅಂತ ಕೇಳಿದಾಗ ಅವ್ರದ್ದು ಹೇಳಿದರು, ತುಯಿಬುಲ್ ಕಲಾಂ ವೈತು ಆಮುತ್ತಾಮ್. ಇಸ್ಲಾಂ ಅಂತ ಹೇಳಿದ್ರೆ ಏನು? ಕೇವಲ ನಮಾಜ್ ಮಾಡೋದು, ರೋಜಾ ಹಿಡಿಯೋದು, ಕುರಾನ್ ಓದೋದು, ಮಸೀದಿಗೆ ಹೋಗುವುದು ಅದಷ್ಟೇ ಅಲ್ಲ. ಅದರ ಆಚೆಗೆ ಒಂದು ಮೌಲ್ಯಗಳನ್ನು ಒಳಗೊಂಡಂಥ ಒಂದು ಇಸ್ಲಾಂ ಇದೆ. ಅದನ್ನು ಪ್ರವಾದಿಗಳು ಹೇಳ್ತಾರೆ. ಇಸ್ಲಾಂ ಅಂತ ಹೇಳಿದರೆ ಒಳ್ಳೆಯ ಮಾತನಾಡೋದು, ಆಹಾರವನ್ನು ಉಣಿಸುವುದು.
ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರ 6ನೇ ಶತಮಾನದ ಇತಿಹಾಸವನ್ನೊಮ್ಮೆ ಮೆಲುಕು ಹಾಕಿ ನೋಡುವುದಾದರೆ, ಅಂದಿನ ಕಾಲದಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಮದ್ಯವನ್ನು ತಯಾರಿಸ್ತಾ ಇದ್ರು. ಅವರೆಲ್ಲರೂ ಕೂಡ ಮದ್ಯಪಾನಿಗಳಾಗಿದ್ದರು. ಪ್ರವಾದಿವರಿಯರಿಗೆ ಇದೊಂದು ಅತ್ಯಂತ ಕಠಿಣವಾದಂತಹ ಒಂದು ಈ ಮದ್ಯಪಾನ ನಿರ್ಮೂಲನೆ ಮಾಡಲಿಕ್ಕೆ ಒಂದು ಕಠಿಣವಾದಂತಹ ಒಂದು ಶ್ರಮವಾಗಿತ್ತು ಅವರಿಗೆ. ಪ್ರವಾದಿವರಿಯರು ಹಂತ ಹಂತವಾಗಿ ಮದ್ಯಪಾನ ನಿರ್ಮೂಲನೆ ಮಾಡುವಲ್ಲಿ ಯಶಸ್ವಿಯಾದರು. ಇತ್ತೀಚಿನ ದಿನಗಳಲ್ಲಿ ಈ ಸಮಾಜದ ಅತ್ಯಂತ ದೊಡ್ಡ ಕಂಟಕವಾಗಿದೆ ಇಲ್ಲಿರುವಂತಹ ಮದ್ಯಪಾನಗಳು, ಇಲ್ಲಿರುವಂತಹ ಅಮಲು ಪದಾರ್ಥಗಳು. 6ನೇ ಶತಮಾನದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಮದ್ಯಪಾನವನ್ನು ತಯಾರು ಮಾಡ್ತಾ ಇದ್ರು, ಅವರು ಸೇವಿಸ್ತಾ ಇದ್ರು. ಪ್ರವಾದಿವರ್ಯರು ಶಾಂತಿಯ ಬೋಧನೆಯಿಂದ ಅದನ್ನು ನಿರ್ಮೂಲನೆ ಮಾಡುವಲ್ಲಿ ಯಶಸ್ವಿಯಾದರು. ಇತ್ತೀಚಿನ ದಿನಗಳಲ್ಲಿ ಪ್ರವಾದಿವರ್ಯರ ಬೋಧನೆಯನ್ನು ಅನುಸರಿಸಬೇಕಾದದ್ದು, ಅದನ್ನು ಕಲಿಯಬೇಕಾದದ್ದು, ನಮ್ಮ ಜೀವನದಲ್ಲಿ ಅಳವಡಿಸಬೇಕಾದಂತಹ ಅನಿವಾರ್ಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ.
ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದಂತೆ, ತಾನು ತನ್ನ ಮನೆಯಲ್ಲಿ ಹೊಟ್ಟೆ ತುಂಬ ತಿನ್ನುವಾಗ ತನ್ನ ಪಕ್ಕದ ಮನೆಯಲ್ಲಿ ಯಾರಾದರೂ, ತಾನು ಈಗ ಊಟ ತಿಂಡಿ ನಮ್ಮ ಮನೆಯಲ್ಲಿ ರೆಡಿ ಮಾಡುವಾಗ ಪಕ್ಕದ ಮನೆಯಲ್ಲಿ ಯಾರಾದರೂ ಹಸಿದಿದ್ದಾರೆ, ನಿಮ್ಮ ನೆರೆಹೊರೆಯಲ್ಲಿ ಯಾರಾದರೂ ಹಸಿದಿದ್ದಾರೆ ಎಂಬುದನ್ನು ನೋಡಿಕೊಂಡು ಆಗಿರಬೇಕು. ನಮ್ಮ ವೈಯಕ್ತಿಕವಾಗಿ ನಾವು ಆಹಾರ ಸೇವಿಸಬೇಕಾದದ್ದು. ಇದೊಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಒಂದು ನುಡಿ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇರ್ತದೆ. ನಮ್ಮಲ್ಲಿ ಪ್ರವಾದಿಯವರು ಹೇಳಿದ್ದಾರೆ, ನಿನ್ನದು ನೀನು ನೋಡಿಕೊಳ್ಳಬೇಕು, ಅನ್ಯರ ಬಗ್ಗೆ ತಮಾಷೆ ಮಾಡಿದವನು ಕೂಡ ಅವರ ಯಾವುದೇ ಅವರ ಪ್ರಾರ್ಥನೆಗಳಿಗೆ, ಅವರ ಮಂದಿರಗಳಿಗೆ, ಅವರ ಕ್ಷೇತ್ರಗಳಿಗೆ ನಾವು ಉಪದ್ರ ಮಾಡಿದರೆ ಅವನು ಇಸ್ಲಾಮಿನು, ಅವನು ನನ್ನವನಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೂಡ ಹೇಳಿದ್ದಾರೆ.
ಅವರು ಈ ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣಬೇಕು ಅಂತ ಹೇಳಿದ್ದಾರೆ. ನಮಾಜ್, ವೃತ್ತ, ಅದೇ ರೀತಿ ಹಜ್ಜಿ ಮತ್ತಿನ್ನಿತರ ಕಡ್ಡಾಯ ವಿಚಾರಗಳನ್ನು ಹೇಳಿದಾಗಲೂ ಕೂಡ ಈ ಪವಿತ್ರವಾದ ಇಸ್ಲಾಂ ದೀನಿನ ಪ್ರತಿಯೊಂದು ವಿಷಯಗಳು, ವಿಚಾರಗಳು, ಆಚಾರಗಳು ಕೂಡ ಮನುಷ್ಯನ ಕ್ಷೇಮಕ್ಕಾಗಿದೆ ಹೊರತು ಯಾವುದೇ ರೀತಿಯಾದಂಥ ಮನುಷ್ಯನಿಗೆ ತೊಂದರೆ ಕೊಡಲಿಕ್ಕೆ ಇರುವಂಥದ್ದಲ್ಲ. ಅವರು ಕಲಿಸಿದಂಥ ವಿಚಾರಗಳನ್ನು ನೋಡಿದಾಗ ಅತ್ಯಂತ ಮನುಷ್ಯನ ಕ್ಷೇಮವೇ ಈ ಧರ್ಮದ ಮುಖ್ಯವಾದ ಮೂಲವಾದ ಉದ್ದೇಶ. ಈ ಧರ್ಮ ಅಥವಾ ಈ ಇಸ್ಲಾಮಿನ ಆಚಾರ ವಿಚಾರಗಳು ಅಂತ ಹೇಳಿದರೆ ಅದು ಅತ್ಯಂತ ಸಿಂಪಲ್. ಯಾವತ್ತಿಗೂ ಕೂಡ ಅದು ಮನುಷ್ಯನಿಗೆ ಕಷ್ಟ ಅಥವಾ ತೊಂದರೆ ಕೊಡುವಂಥದ್ದಲ್ಲ. ಏನೇ ವಿಚಾರಗಳನ್ನು ತಗೊಂಡು ನೋಡಿ, ಮನುಷ್ಯನ ಕ್ಷೇಮ ಬಿಟ್ಟು ಮತ್ತೆ ಇನ್ಯಾವುದನ್ನು ಕೂಡ ಇಸ್ಲಾಂ ಬಯಸ್ತಾ ಇಲ್ಲ.
ಅವರ ಸಂದೇಶಗಳು, ಅವರ ಅಡ್ರೆಸ್ಗಳು, ಅವರ ಬೋಧನೆಗಳು, ಅವರ ದರ್ಶನಗಳು ಇಡೀ ಮನುಕುಲವನ್ನೇ ಪರಿವರ್ತನೆ ಮಾಡುವಂಥದ್ದು.
ಮನುಕುಲಕ್ಕೆ ಅಗತ್ಯವಾದಂತಹ ಬಹಳ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ಮನುಕುಲದ ಜೀವನವನ್ನು ಸುಧಾರಿಸಬೇಕಾದರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ತತ್ವ ಸಿದ್ಧಾಂತಗಳನ್ನು ಈ ಜಗತ್ತಲ್ಲಿ ಸಂಪೂರ್ಣವಾಗಿ ಸ್ಪ್ರೆಡ್ ಮಾಡಬೇಕು, ಹರಡಬೇಕು. ಈ ಜಗತ್ತು ವಿಶೇಷವಾಗಿ ನಮ್ಮ ಭಾರತ ಕೂಡ ಎದುರಿಸುವಂತಹ ಜ್ವಲಂತವಾದ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾದರೆ ಪ್ರವಾದಿ ಅಧ್ಯಯನವನ್ನು ವ್ಯಾಪಕವಾಗಿ ನಾವು ಹರಡಬೇಕು, ಅದರ ಬಗ್ಗೆ ಮಾತನಾಡ್ತಾ ಇರಬೇಕು, ಆ ಸಂದೇಶಗಳನ್ನು ಪ್ರಚಾರ ಪಡಿಸ್ತಾ ಇರಬೇಕು. ಮನುಷ್ಯರ ಮಧ್ಯೆ ಇರುವಂತಹ ಅಡ್ಡಗೋಡೆಗಳನ್ನು ಕೆಡವಿ ಪ್ರವಾದಿ ದರ್ಶನದ ಆಧಾರದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಗ್ಗಟ್ಟಿನ ಒಮ್ಮತದ ಒಂದು ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾಗಬೇಕು. ಅದುವೇ ಮೊಹಮ್ಮದ್ ಪೈಗಂಬರವರ 1500ನೇ ಜನ್ಮದಿನದ ಈ ಶುಭ ಸಂದೇಶ.
ಈ ರ್ಯಾಲಿ ಹಮ್ಮಿಕೊಳ್ಳುತ್ತಿರುವಂಥ ಪ್ರಮುಖ ಉದ್ದೇಶ ಏನೆಂದರೆ, ಈ ಸಮಾಜಕ್ಕೆ ಪವಿತ್ರ ಇಸ್ಲಾಮಿನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನೈಜ ಆಶಯ, ಆದರ್ಶಗಳು ಮತ್ತು ಸಂದೇಶಗಳನ್ನು ಸಾರುವುದಾಗಿದೆ. ಈ ಧರ್ಮದ ಹೆಸರಿನಲ್ಲಿ ಒಡೆದು ಆಳುತ್ತಿರುವಂತಹ ಈ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಮುಸ್ಲಿಂ ಹೆಸರಿನ ಕಾರಣಕ್ಕಾಗಿ ಈ ಸಮುದಾಯದ ಅಪ್ರತಿಮ ಸಾಹಿತಿಗಳು, ಅದೇ ರೀತಿ ಪ್ರತಿಭೆಗಳ ಹಕ್ಕುಗಳಿಗೆ ಚ್ಯುತಿಯನ್ನುಂಟು ಮಾಡುತ್ತಿರುವಂತಹ ಈ ಒಂದು ಪ್ರಸ್ತುತ ದುರಿತ ಕಾಲದಲ್ಲಿ ನಮ್ಮ ಇಸ್ಲಾಮಿನ ಪವಿತ್ರ ಸಂದೇಶಗಳು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಂದೇಶಗಳು ಈ ಸಮಾಜಕ್ಕೆ ಸಾರುವುದಾಗಿದೆ ಈ ರ್ಯಾಲಿಯ ಪ್ರಮುಖ ಉದ್ದೇಶ.